ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನಕ್ಕೆ ಸಂಬಂಧಿಸಿ ಶಿಕ್ಷಣ, ವಿದ್ಯೆ, ವೃತ್ತಿ, ಉದ್ಯೋಗ, ವ್ಯಾಪಾರ, ಉದ್ಯಮಕ್ಕೆ ಸಂಬಂಧಿಸಿದ ವಿಶೇಷವಾದ ವಿಶ್ಲೇಷಣೆ. ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿಯು ಆ ಚಂದ್ರನ ಒಂದು ಅಧಿಪತ್ಯದಲ್ಲಿ ಬರುವಂಥ ರಾಶಿಯಾಗಿರುತ್ತೆ. ಈ ರಾಶಿಗೆ ಅಧಿಪತಿ ಚಂದ್ರ ಆಗಿದ್ದಾನೆ. ಒಂದೊಂದು ರಾಶಿಗಳಿಗೂ ಒಂದೊಂದು ಅಧಿಪತ್ಯ ಅಂತ ಹೇಳೋದು. ಉದಾಹರಣೆಗೆ ಅಲ್ಲಿ ಮೇಷರಾಶಿಗೆ ಅಲ್ಲಿ ಮಂಗಳನ ಅಧಿಪತ್ಯ ಇರುತ್ತೆ, ವೃಷಭ ರಾಶಿಗೆ ಶುಕ್ರನ ಅಧಿಪತ್ಯ ಇರುತ್ತೆ. ಅದೇ ರೀತಿ ಕಟಕ ರಾಶಿಗೆ ಅಲ್ಲಿ ಚಂದ್ರನ ಅಧಿಪತ್ಯದಲ್ಲಿ ಬರುವಂಥ ರಾಶಿ, ಅಲ್ಲಿ ಮೂರು ನಕ್ಷತ್ರಗಳ ಸೇರಿ ಆಗುವಂಥ ರಾಶಿ. ಪುನರ್ವಸು ನಕ್ಷತ್ರದಲ್ಲಿ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು, ಜೊತೆಗೆ ಆಶ್ಲೇಷ ನಕ್ಷತ್ರದ ಪಾದಗಳು ಸೇರಿ ಆಗುವಂಥದ್ದು ಅಲ್ಲಿ ಈ ಕಟಕ ರಾಶಿ ಆಗಿರುತ್ತೆ. ಪುನರ್ವಸು, ಪುಷ್ಯ ಮತ್ತು ಆಶ್ಲೇಷ ಈ ಮೂರು ನಕ್ಷತ್ರಗಳ ಸಂಯೋಜನೆಯಿಂದ ಅಲ್ಲಿ ಆಗಿರುವಂಥದ್ದು. ಪುನರ್ವಸು ನಕ್ಷತ್ರದ ಕೊನೆಯ ಪಾದ, ಕೊನೆಯ ಪಾದದಲ್ಲಿ ಅಲ್ಲಿ ಗುರು ಆಧಿಪತ್ಯದಲ್ಲಿ ಬರುತ್ತೆ, ಗುರುವಿನ ಆಧಿಪತ್ಯ. ಇನ್ನು ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು ಸೇರಿದಾಗ ಅಲ್ಲಿ ಶನಿಯ ಆಧಿಪತ್ಯ ಅಥವಾ ಶನಿಯ ದಶಾ ನಕ್ಷತ್ರ ಆಗಿರುತ್ತೆ. ಅದೇ ರೀತಿ ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು ಅಂದರೆ ಅಲ್ಲಿ ಅದು ಬುಧನಿಗೆ ದಶಾ ನಕ್ಷತ್ರ ಆಗಿದ್ದು ಬುಧನಿಗೆ ಸಂಬಂಧಪಟ್ಟ ಆಧಿಪತ್ಯ ಬರುತ್ತೆ. ಹಾಗಾಗಿ ಅಲ್ಲಿ ಗುರು, ಶನಿ ಮತ್ತು ಬುಧರ ಒಂದು ಸಮ್ಮಿಳನವಾದಂಥ ಈ ಕಟಕ ರಾಶಿ. ಕಟಕ ರಾಶಿಗೆ ಮೂಲ ಅಧಿಪತಿ ಚಂದ್ರನಾಗಿದ್ದಾನೆ, ಉಪ ಅಧಿಪತಿಗಳು ಗುರು, ಶನಿ ಮತ್ತು ಅಲ್ಲಿ ಬುಧ ಆಗಿರ್ತಾರೆ. ಇನ್ನು ನಿಮ್ಮ ಈ ಒಂದು ರಾಶಿಗೆ ಸಂಬಂಧಿಸಿ ಕೆಲವೊಂದು ನಿಮಗೆ ಕ್ಷೇತ್ರಗಳು ತುಂಬ ಅದೃಷ್ಟವನ್ನು ಕೊಡ್ತವೆ, ಕೆಲವೊಂದು ಕ್ಷೇತ್ರದಲ್ಲಿ ಸ್ವಲ್ಪ ಅತ್ಯುತ್ತಮವಾದ ಬೆಳವಣಿಗೆ ಆಗುತ್ತೆ. ಇನ್ನು ಕೆಲವೊಂದು ಕ್ಷೇತ್ರಗಳು ನಿಮಗೆ ನಷ್ಟವನ್ನು, ಕಷ್ಟವನ್ನು ಅಥವಾ ವಿವಾದಾತ್ಮಕವನ್ನು, ಜೊತೆಗೆ ಅಂತಿಮವಾಗಿ ನಿಮಗೆ ತೊಂದರೆಯನ್ನು ಕೊಡುವಂಥ ಕ್ಷೇತ್ರಗಳು ಇರ್ತವೆ. ಹಾಗಾಗಿ ಅಂತಹ ಒಂದು ಕ್ಷೇತ್ರಗಳ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಲಿದ್ದೇವೆ. ಇನ್ನು ನಿಮಗೆ ಮೊದಲ ಆಯ್ಕೆಯಾಗಿ ಬರುವಂಥ ಹಲವಾರು ಕ್ಷೇತ್ರಗಳನ್ನು ಗಮನಿಸಿದಾಗ ಕರ್ಕಾಟಕ ರಾಶಿಯು ಚಂದ್ರನ ಮತ್ತು ಶುಕ್ರನ ಮೈತ್ರಿ ಇರುವಂತಹ ರಾಶಿಯಾಗಿರೋ ಕಾರಣ ಅಲ್ಲಿ ಪ್ರಥಮವಾಗಿ ನಿಮಗೆ ಮಾತೃ ಸ್ಥಾನದಲ್ಲಿ ಶುಕ್ರನು ಬರ್ತಾನೆ, ಜೊತೆಗೆ ಲಾಭ ಸ್ಥಾನದಲ್ಲಿ ಶುಕ್ರನು ಬರ್ತಾನೆ. ಹಾಗಾಗಿ ಈ ಕಟಕ ರಾಶಿ ಅಥವಾ ಕಟಕ ಲಗ್ನ ಇರುವುದು, ರಾಶಿ ಅಂದರೆ ನಿಮ್ಮ ಜನ್ಮದ ರಾಶಿ, ನಿಮ್ಮ ನೀವು ಹುಟ್ಟಿದಾಗ ಚಂದ್ರನಿರುವಂಥ ರಾಶಿಯೇ ನಿಮ್ಮ ಜನ್ಮ ರಾಶಿಯಾಗಿರುತ್ತೆ. ಇನ್ನು ಜನ್ಮ ಲಗ್ನ ಅಂತ ಹೇಳ್ತಾರೆ. ಜನ್ಮ ಲಗ್ನ ಅಂದರೆ ಹುಟ್ಟಿದ ಸಮಯ, ಆ ಹುಟ್ಟಿದ ಸಮಯಕ್ಕೆ ಯಾವ ಲಗ್ನ ಇರುತ್ತೋ ಅಂತಹ ಲಗ್ನ ನಿಮ್ಮದು ಕರ್ಕಾಟಕ ರಾಶಿ ಆಗಿರ್ಬೋದು ಅಥವಾ ಕರ್ಕಾಟಕ ಅಥವಾ ಕಟಕ ಲಗ್ನವೂ ಆಗಿರ್ಬೋದು. ಆ ಕರ್ಕಾಟಕ ರಾಶಿಗೂ ಇದು ಅನ್ವಯಿಸುತ್ತೆ, ಲಗ್ನಕ್ಕೂ ಇದು ಅನ್ವಯಿಸುವಂಥ ಈ ಶಿಕ್ಷಣ, ವೃತ್ತಿ, ವ್ಯಾಪಾರ, ಉದ್ಯೋಗದ ಕ್ಷೇತ್ರಗಳನ್ನು ಈಗ ಮೊದಲನೇ ಆಯ್ಕೆ ಅದರಲ್ಲಿ ಬೇರೆ ಬೇರೆ ರೀತಿಯ ಒಂದು ಏಳು ರೀತಿಯ ಆಯ್ಕೆಗಳನ್ನು ಮಾಡಿಕೊಂಡಿದ್ದೇವೆ. ಅದು ಗ್ರಹಗಳ ಒಂದು ಬೆಂಬಲಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಏಳರ ಆಯ್ಕೆಯಲ್ಲಿ ಈಗ ಮೊದಲನೇ ಆಯ್ಕೆಯಾಗಿ ನೀವು ಇಂತಹ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ವಿಶೇಷವಾಗಿ ನಿಮಗೆ ಡಿಗ್ರಿಗಳಲ್ಲಿ, ಶಿಕ್ಷಣಗಳಲ್ಲಿ B A, B com, B B M ಅಥವಾ ಈ ಇಂಜಿನಿಯರಿಂಗು, ಮೆಡಿಕಲು ಮುಂತಾದ ಕ್ಷೇತ್ರಗಳು, ಹೆಚ್ಚಿನ ಕ್ಷೇತ್ರಗಳು ವಿದ್ಯೆಯಲ್ಲಿ ಆಗಿ ಬರುತ್ತೆ. ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ಅಂತಹ ಕ್ಷೇತ್ರಗಳಲ್ಲಿ ಈ ಕಟಕ ರಾಶಿಯವರು ತೊಡಗಿಸ್ಕೊಳ್ಬೋದು. ವಿಶೇಷವಾಗಿ ಕಟಕ ರಾಶಿ, ಸಿಂಹರಾಶಿ, ಧನುರಾಶಿ, ಮೀನರಾಶಿಯವರಿಗೆ ಈ ಯಾವುದೇ ಕ್ಷೇತ್ರದಲ್ಲಿ ಅವರಿಗೆ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಪರಿಣಿತಿಯನ್ನು ಗಳಿಸಿಕೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ. ಕಟಕ ರಾಶಿಯು ಒಂದು ಚಂದ್ರನ ವಿಶೇಷವಾದ ಕ್ಷೇತ್ರ ಆಗಿರೋದ್ರಿಂದ ಅಲ್ಲಿ ಯಾವುದೇ ಗ್ರಹಗಳೊಂದಿಗೆ ವಿಶೇಷವಾದ ಅವರಿಗೆ ವೈರುಧ್ಯಗಳು ಅಥವಾ ವಿರುದ್ಧವಾದ ಒಂದು ಕಾಂಟ್ರವರ್ಸಿಗಳು ಅಷ್ಟು ಇರೋದಿಲ್ಲ. ಹಾಗಾಗಿ ಇವರು ಯಾವುದೇ ರೀತಿಯ ತಮ್ಮ ಒಂದು ಆಸಕ್ತಿಯ ಕ್ಷೇತ್ರದಲ್ಲಿ ಡಿಗ್ರಿಯನ್ನು ಮಾಡ್ಬೋದಾಗಿದೆ. ಬಿ ಎಲ್ಲಿ ಇಂಟ್ರೆಸ್ಟ್ ಇದ್ದರೆ ಬಿ ಎ ಮಾಡ್ಬೋದು, ಬಿ ಕಾಮ್ ಬಿ ಕಾಮ್ ನಿಮಗೆ ಕೈ ಹಿಡಿಯುತ್ತೆ, ಕಾಮರ್ಸ್ ಕ್ಷೇತ್ರನೂ ಕೈ ಹಿಡಿಯುತ್ತೆ. ಅದೇ ರೀತಿ ಎಂಜಿನಿಯರಿಂಗ್ನಲ್ಲಿ ಈಗಿನ ಆಧುನಿಕ ತಂತ್ರಜ್ಞಾನದ ವಿವಿಧ ಕೋರ್ಸ್ಗಳು ನಿಮಗೆ ಕೈ ಹಿಡಿಯುತ್ತೆ. ಮೆಡಿಕಲ್ ಮಾಡುವಂಥ ಒಂದು ಅವಕಾಶಗಳು ಬಂದಾಗ ಮೆಡಿಕಲ್ನಲ್ಲಿ ಸಹ ನಿಮಗೆ ಆ ಸಮಾನವಾದ ಅವಕಾಶ ಬರುತ್ತೆ. ಅಥವಾ ಸೈನ್ಸನ್ನು ಓದಿ ನೀವು ಕೆಮಿಕಲು, ಕೆಮಿಸ್ಟ್ರಿ, ಕೆಮಿಕಲ್ಗೆ ಸಂಬಂಧಪಟ್ಟ ಕೆಲಸಗಳು ಮಾಡಬೇಕಾದ್ರೆ ಬರ್ತದೆ. ಫಾರ್ಮಸಿ ಅಥವಾ D pharma, B pharma, M pharma ಇತ್ಯಾದಿಗಳನ್ನು ಮಾಡಬೇಕಾದ್ರೆ ಫಾರ್ಮಸಿಗೆ ಸಂಬಂಧಪಟ್ಟ ಕೆಲಸಗಳು ಅಥವಾ ಮೆಡಿಸಿನ್ಗೆ ಸಂಬಂಧಪಟ್ಟ ಯಾವುದೇ ಕೋರ್ಸ್ಗಳನ್ನು ಸೇರಿಕೊಳ್ಬೋದಾಗಿದೆ. ಹಾಗಾಗಿ ನಿಮಗೆ ಎಂಜಿನಿಯರಿಂಗು, ಸೈನ್ಸು, ಅದೇ ರೀತಿ ಮೆಡಿಸಿನು, ಜೊತೆಗೆ ಈ ಯಾವುದೇ ರೀತಿಯ ಕಾಮರ್ಸ್ಗೆ ಸಂಬಂಧಪಟ್ಟ ಒಂದು ಕ್ಷೇತ್ರಗಳಲ್ಲಿ ನಿಮಗೆ ಸಮಾನವಾಗಿ ನಿಮಗೆ ಉತ್ತಮವಾದ ಆಯ್ಕೆ ಇರುತ್ತೆ. ಸಮಾನವಾಗಿ ಅದರಲ್ಲಿ ನಿಮಗೆ ಬೆಳವಣಿಗೆ ಖಂಡಿತ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಆಸಕ್ತಿಗೆ ಅನುಗುಣವಾಗಿ ಈ ಕಟಕ ರಾಶಿಯವರು ಇಂತಹ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು. ಜೊತೆಗೆ ನೀವು ಯಾವುದೇ ರೀತಿಯ ಏ ನಿಮಗೆ ಉದ್ಯಮ ಮಾಡಬೇಕು, ವ್ಯಾಪಾರ ಮಾಡಬೇಕು ಅಥವಾ ಏನಾದರೂ ಹೆಚ್ಚಿನ ನೀವು ಲಾಭವನ್ನು ತೆಗೆಯುವಂಥ ಏನಾದರೂ ಒಂದು ಹೊಸ ಕೈಗಾರಿಕೆಯನ್ನು ಮಾಡಬೇಕಾದ್ರೆ ಈ ಕ್ಷೇತ್ರಗಳಲ್ಲಿ ಆಯ್ಕೆ ಮಾಡಿಕೊಂಡು ನೋಡೋದು. ಅದರಲ್ಲಿ ದ್ರವ ಪದಾರ್ಥಗಳು, ನೀರು ಮತ್ತು ನೀರಿಗೆ ಸಂಬಂಧಪಟ್ಟ ವಿಚಾರ, ಜೊತೆಗೆ ಯಾವುದೇ ರೀತಿಯ ಕೆಮಿಕಲ್ಗಳು, ಕೆಮಿಸ್ಟ್ರಿಗೆ ಸಂಬಂಧಪಟ್ಟ ವಿಚಾರಗಳು, ಜೊತೆಗೆ ಈ ಗಿಡಮೂಲಿಕೆ ಔಷಧಿಗಳು ಅಂತ ಹೇಳೋದು, ಹರ್ಬಲ್ ಪ್ರಾಡಕ್ಟ್ ಅಂತ ಹೇಳ್ತೀವಿ, ಆಯುರ್ವೇದಿಕ್ ಆಯುರ್ವೇದಿಕ್ ಔಷಧಿಗಳು ಮಾಡುವಂಥದ್ದು, ಜೊತೆಗೆ ಆಯುರ್ವೇದಿಕ್ ಫಾರ್ಮಸಿಗಳನ್ನು ತೆರೆಯುವಂಥದ್ದಾಗಲಿ, ಅದೇ ರೀತಿ ಬೇರೆ ಬೇರೆ ರೀತಿಯ ಲ್ಯಾಬೋರೇಟರಿ ಅಥವಾ ಪ್ರಯೋಗಾಲಯ ಅಂತ ಹೇಳ್ತೀವಿ, ಪ್ರಯೋಗಾಲಯಗಳನ್ನು ತೆರೆಯುವಂಥದ್ದು, ಹೋಟೆಲು, ರೆಸ್ಟೋರೆಂಟ್ಗಳನ್ನು ನೀವು ತೆರೆಯುವಂಥದ್ದು ಅಥವಾ ಕೇಟರಿಂಗ್ ಸರ್ವಿಸ್ಗಳನ್ನು ಮಾಡುವಂಥದ್ದು, ಇನ್ನು ಟಿ ವಿ, ಸಿನಿಮಾ ಅಥವಾ ಮೀಡಿಯಾಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡೋದಾಗಲಿ ಅಥವಾ ಅಂಥ ಒಂದು ಟಿ ವಿ, ಸಿನಿಮಾ, ಮೀಡಿಯಾಗಳಲ್ಲಿ ನೀವು ನೇರವಾಗಿ ಪಾಲ್ಗೊಳ್ಳೋದು, ಅಂಥ ಪ್ರೊಡ್ಯೂಸರ್ ಪ್ರೊಡಕ್ಷನ್ಗಳನ್ನು ಮಾಡುವಂಥದ್ದಾಗಲಿ, ಆ್ಯಕ್ಟಿಂಗ್ ಮಾಡೋದಾಗಲಿ ಮಾಡ್ಬೋದು. ಇನ್ನು ನರ್ಸಿಂಗ್, ಮೆಡಿಕಲ್ನಲ್ಲಿ ಆಗಲೇ ಹೇಳಿದ್ದೇನೆ, ಮೆಡಿಕಲ್ ಕ್ಷೇತ್ರದ ಯಾವುದೇ ಕ್ಷೇತ್ರನ ಆಯ್ಕೆ ಮಾಡಿದ್ರೆ ನರ್ಸಿಂಗ್ ಸಹ ನಿಮಗೆ ಆಯ್ಕೆಯಲ್ಲಿ ಬರುತ್ತೆ. ನರ್ಸಿಂಗ್ ಕ್ಷೇತ್ರ ನಿಮಗೆ ನರ್ಸಿಂಗಲ್ಲಿ ಡಿಗ್ರಿಗಳನ್ನು ಬಿ ಎಸ್ ಸಿಯನ್ನು, ಎಮ್ ಎಸ್ ಸಿಯನ್ನು ಮಾಡ್ಬೋದಾಗಿದೆ. ಅದೇ ರೀತಿ ಈ ಎಮ್ ಎಸ್ ಸಿ ಇನ್ನು ಬಯೋಟೆಕ್ನಾಲಜಿ, ಮೈಕ್ರೋಬಯಾಲಜಿ ಅಂತ ಹೇಳ್ತೇವೆ, ಅದು ಅದನ್ನು ಮಾಡುವಂಥದ್ದಾಗ್ಬೋದು. ಅದೇ ರೀತಿ ಯಾವುದೇ ರೀತಿಯ ಈ ಜರ್ನಲಿಸ್ಟು, ಜರ್ನಲಿಸ್ಟ್ ಅಂದರೆ ಪತ್ರಕರ್ತರು ಅಂತ ಹೇಳ್ತೇವೆ, ಜರ್ನಲಿಸ್ಟ್ಗಳನ್ನು ಆಗುವಂಥ ಆಗುವಂಥದ್ದಾಗಲಿ, ಜೊತೆಗೆ ಕೇಟರಿಂಗ್ ಸರ್ವಿಸು, ಇವೆಂಟ್ ಮ್ಯಾನೇಜ್ಮೆಂಟು ಅಥವಾ ಯಾವುದೇ ಸಮಾರಂಭಗಳನ್ನು ಆಯೋಜಿಸುವಂಥದ್ದು, ಫುಡ್ ಗ್ರೈನ್ ಮತ್ತು ಗ್ರೋಸರಿಗಳು ಅಥವಾ ಯಾವುದೇ ರೀತಿಯ ಆಹಾರ ಪದಾರ್ಥ, ಆಹಾರ ಧಾನ್ಯಗಳನ್ನು ಮಾರಾಟ ಮಾಡುವಂಥದ್ದು, ಜೊತೆಗೆ ಈ ಬೇರೆ ಬೇರೆ ರೀತಿಯ ಈ ಇನ್ನು ಆರ್ಟಿಕಲ್ಗಳನ್ನು ಬರೆಯುವಂಥ ಲೇಖಕರು ಅಂತ ಇರ್ತದೆ, ಅಂಥ ಲೇಖನಗಳನ್ನು ಬರೆಯುವಂಥದ್ದಾಗಲಿ, ಅಥವಾ ಈಗ ಆಧುನಿಕ ಯುಗದಲ್ಲಿ ನೀವು ಕಂಟೆಂಟ್ ರೈಟರ್ ಅಂತಲೇ ಹೇಳ್ತಾರೆ ಈಗ ಆಧುನಿಕ ಯುಗದಲ್ಲಿ, ಅಂಥದ್ದು ಕಂಟೆಂಟ್ ರೈಟರ್ಗಳನ್ನು ಆಗುವಂಥದ್ದು. ಈ ರೀತಿ ಅನೇಕ ಒಂದು ವೃತ್ತಿಗಳ ಆಯ್ಕೆ ನಿಮಗೆ ಕಟಕ ರಾಶಿಯವರಿಗೆ ಬರುತ್ತೆ. ಅದೇ ರೀತಿ ಮಾಧ್ಯಮದಲ್ಲಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಈ ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಕೆಮಿಕಲ್ ಕ್ಷೇತ್ರ ಇರ್ಬೋದು, ಅಥವಾ ಈ ಹಾಲು, ನೀರು, ಡೈರಿ ಅಥವಾ ಡೈರಿ ಫಾರ್ಮ್ಗಳು ಇತ್ಯಾದಿಗಳ ಕ್ಷೇತ್ರಗಳು ಸಹ ಅನೇಕ ರೀತಿಯ ನಿಮಗೆ ಭಾಳಷ್ಟು ಉತ್ತಮ ಫಲಗಳು ಬರ್ತವೆ. ಅಲ್ಲಿ ಶುಕ್ರ ಮತ್ತು ಚಂದ್ರರ ವಿಶೇಷವಾದ ಬೆಂಬಲ ನಿಮಗೆ ನಿರಂತರವಾಗಿರುತ್ತೆ. ಅಂದರೆ ಶುಕ್ರನು ನಿಮಗೆ ಲೈಫ್ ಟೈಮ್ ಆಗಿ ಆತನ ಮಾತೃಸ್ಥಾನದಲ್ಲಿ ಲಾಭ ಸ್ಥಾನದಲ್ಲಿರ್ತಾನೆ. ಚಂದ್ರನು ನಿಮಗೆ ತನು ಸ್ಥಾನ ಅಥವಾ ನಿಮ್ಮ ದೇಹಸ್ಥಾನದಲ್ಲಿ ಚಂದ್ರನ ಒಂದು ಆಶೀರ್ವಾದ ಇರೋ ಕಾರಣ ಇಂತಹ ಹಲವಾರು ಕ್ಷೇತ್ರಗಳು ನಿಮಗೆ ಹೆಚ್ಚಿನ ಅಭಿವೃದ್ಧಿಯನ್ನು, ಲಾಭವನ್ನು ತಂದು ಕೊಡುವಂಥದ್ದಾಗಿರುತ್ತೆ. ಇದನ್ನೆಲ್ಲ ಪ್ರಥಮ ಆಯ್ಕೆ ಅಂದರೆ ಫಸ್ಟ್ ಪ್ರಿಫರೆನ್ಸಲ್ಲಿ ಇವಂಥ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಡಿಗ್ರಿಗಳಲ್ಲಿ ಬಿ ಎಸ್ ಸಿನೋ, ಎಮ್ ಎಸ್ ಸಿನೋ, ಎಂಜಿನಿಯರಿಂಗೋ, ಫಾರ್ಮಸಿನೋ ಅಥವಾ ಎಮ್ ಬಿ ಬಿ ಎಸ್ಸೋ ಇಂಥ ಓದ್ಬೋದು. ಜೊತೆಗೆ ಹೆಣ್ಣು ಮಕ್ಕಳ ಒಂದು ತಜ್ಞರಾಗುವಂಥದ್ದು, ವಿಮೆನ್ ಸ್ಪೆಷಲಿಸ್ಟ್ ಅಂತ ಹೇಳ್ತೇವೆ, ಗೈನಿಕಾಲಜಿಸ್ಟ್ ಅಂತೇವೆ, ಅಥವಾ ಈ ಈ ಚಿಲ್ಡ್ರನ್ ಸ್ಪೆಷಲಿಸ್ಟ್, ಮಕ್ಕಳ ತಜ್ಞರು ಅಂತ ಹೇಳ್ತೇವೆ, ಅಂತಹ ತಜ್ಞರಾಗುವಂಥದ್ದಾಗಲಿ, ಅಥವಾ ಅನೇಕ ರೀತಿಯ ಈಗಿನ ಆಧುನಿಕವಾದ ಈ ಕ್ಷಕಿರಣ ಅಥವಾ ಎಕ್ಸ್ರೇ ಟೆಕ್ನಾಲಜಿಗೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ರೇಡಿಯೇಷನ್ ರೇಡಿಯೇಷನ್ ಸಂಬಂಧಪಟ್ಟ ಕೆಲವು ಕೋರ್ಸ್ಗಳು ಅದನ್ನೆಲ್ಲ ಮಾಡುವಂಥದ್ದಾಗಲಿ ಮಾಡ್ಬೋದಾಗಿದೆ. ಇವೆಲ್ಲವೂ ಹಲವಾರು ಆಯ್ಕೆಗಳಲ್ಲಿ ಕಟಕ ರಾಶಿಯವರಿಗೆ ಪ್ರಥಮ ಆಯ್ಕೆಯಲ್ಲಿ ಬಂದಿವೆ. ಇನ್ನು ಇವೆಲ್ಲ ಬಳಿಕ ಎರಡನೇ ಆಯ್ಕೆಯನ್ನು ಯಾವುದು ಮಾಡ್ಕೊಳ್ಬೋದು? ಎರಡನೇ ಆಯ್ಕೆಯಲ್ಲಿ ನಿಮಗೆ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಬರ್ತವೆ. ಮಂಗಳನ ಕ್ಷೇತ್ರ ಸಂಬಂಧ ಕ್ಷೇತ್ರಗಳು, ಆತನು ನಿಮಗೆ ಪಿತೃಸ್ಥಾನಕಾರಕನು, ಕರ್ಮಸ್ಥಾನಕಾರಕನು ಆಗಿದ್ದಾನೆ. ಹಾಗಾಗಿ ಆತನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುವ ಕಾರಣ ಕಟಕ ರಾಶಿಯವರಿಗೆ ಹೆಚ್ಚಿನ ಈ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಒಲಿದು ಬರ್ತವೆ. ಇದು ಕಟಕ ರಾಶಿಗೂ ಅನ್ವಯ ಆಗುತ್ತೆ, ಕಟಕ ಲಗ್ನಕ್ಕೂ ಅನ್ವಯ ಆಗುತ್ತೆ. ವಿಶೇಷವಾಗಿ ಭೂಮಿಯ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನು ಮಾಡುವಂಥದ್ದು, ರಿಯಲ್ ಎಸ್ಟೇಟ್ ಏಜೆಂಟ್ಗಳನ್ನು ಮಾಡುವಂಥದ್ದು, ರಿಯಲ್ ಎಸ್ಟೇಟ್ ಆಫೀಸ್ಗಳನ್ನು ಮಾಡುವಂಥದ್ದು, ಲ್ಯಾಂಡ್ ಡೆವಲಪ್ಮೆಂಟ್, ಲ್ಯಾಂಡ್ಗಳನ್ನು ಏನಾದ್ರು ಲೇಔಟ್ಗಳು ಮಾಡುವಂಥದ್ದಾಗಲಿ, ಅಥವಾ ಸಿವಿಲ್ ಇಂಜಿನಿಯರಿಂಗು, ಆರ್ಕಿಟೆಕ್ಚರು ಅಥವಾ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಡಿಸೈನಿಂಗು ಮುಂತಾದ ಕೋರ್ಸ್ಗಳನ್ನು ಮಾಡೋದಾಗಲಿ, ಅಥವಾ ನೀವೇ ಒಂದು ಸ್ವಂತವಾದ ನಿಮ್ಮ ಒಂದು ರಿಯಲ್ ಎಸ್ಟೇಟ್ ಕಂಪನಿಯನ್ನು ಅಥವಾ ಡೆವಲಪ್ಮೆಂಟ್ ಕಂಪನಿಯನ್ನು ತೆರೆಯುವಂಥದ್ದಾಗಲಿ, ಅದೇ ರೀತಿ ಇಂಟೀರಿಯರ್ ಡೆಕೋರೇಟರ್, ಇಂಟೀರಿಯರ್ ಡಿಸೈನ್ಗಳನ್ನು ಮಾಡುವಂಥದ್ದಾಗಲಿ, ಅಥವಾ ಈ ಬೇರೆ ಬೇರೆ ರೀತಿಯ ಕಿಚನ್ಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಪೂರೈಸಿಕೆ ಮಾಡುವಂಥದ್ದಾಗಲಿ, ಅದೇ ರೀತಿ ಬೇರೆ ಬೇರೆ ರೀತಿಯ ಈ ಈ ಇಲಾಖೆಗಳಿಗೆ ಈ ಸಂಬಂಧಪಟ್ಟ ಕಾಂಟ್ರಾಕ್ಟ್, ಸಪ್ಲೈ ಕಾಂಟ್ರಾಕ್ಟ್ ಅಂತ ತೆಗೆಯುವಂಥದ್ದು, ಸ್ಯಾನಿಟರಿ ಐಟಮ್ಗಳು, ಸ್ಯಾನಿಟರಿ ಫಿಟ್ಟಿಂಗ್ಗಳನ್ನು ಮಾರಾಟ ಮಾಡೋದು, ಅಂಥ ಒಂದು ಪ್ಲಂಬಿಂಗಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಮಾರಾಟ ಮಾಡೋದು, ಅದೇ ರೀತಿ ಬೇರೆ ಬೇರೆ ರೀತಿಯ ಈ ಮಿಲಿಟರಿಗೆ ಸಂಬಂಧಪಟ್ಟ ವಸ್ತುಗಳ ಪೂರೈಕೆ, ಮಿಲಿಟರಿ ಸಪ್ಲೈ ಕಾಂಟ್ರಾಕ್ಟ್ ಅಂತ ಇರ್ತಾರೆ. ಹಾಗೆ ಮಿಲಿಟರಿಗೆ ಸಂಬಂಧಪಟ್ಟ ವಸ್ತು ವಸ್ತುಗಳು, ಯಂತ್ರಗಳು, ಉಪಕರಣಗಳು, ಅವರಿಗೆ ಸಂಬಂಧಪಟ್ಟ ಆಹಾರ ಧಾನ್ಯಗಳು, ಮಿಲಿಟರಿಗೆ ಬಹಳಷ್ಟು ಒಂದು ಬೇರೆ ಬೇರೆ ರೀತಿಯ ಆಹಾರ ಪದಾರ್ಥಗಳು ರೆಡಿ ಮಾಡಿದಂಥ, ತಯಾರು ಮಾಡಿದಂಥ, ಸಿದ್ಧ ಮಾಡಿದಂಥ ಆಹಾರ ಪದಾರ್ಥಗಳು ಬೇಕಾಗ್ತವೆ. ಅಂಥದ್ದನ್ನು ಸಪ್ಲೈ ಮಾಡುವಂಥ ಹಲವಾರು ಕಂಪನಿಗಳಿರ್ತವೆ. ಅಂತಹ ಒಂದು ಅದಕ್ಕೆ ಆಯ್ಕೆಯನ್ನು ಮಾಡಿಕೊಳ್ಳುವಂಥದ್ದು. ಅದೇ ರೀತಿ ಇದಲ್ಲದೆ ಮಂಗಳನ ವಿಶೇಷವಾದ ಅನುಗ್ರಹದ ಕಾರಣ ನೀವು ರಾಜಕೀಯದಲ್ಲಿ ಮಿಂಚಬೋದು, ರಾಜಕೀಯದಲ್ಲಿ ನೇರವಾಗಿ ಪಾಲ್ಗೊಳ್ಬೋದು. ಭಾಳಷ್ಟು ಕಟಕ ರಾಶಿ ಅಥವಾ ಕಟಕ ಲಗ್ನದವರು ನಮ್ಮ ದೇಶವನ್ನು ಆಳಿದ್ದಾರೆ. ಹಿಂದೆ ನಮ್ಮ ಆಳಿದಂಥ ಹಲವಾರು ದೇಶದ ಒಂದು ಪ್ರಮುಖ ರಾಜಕಾರಣಿಗಳಿಗೆ ಕಟಕ ರಾಶಿ ಅಥವಾ ಕಟಕ ಲಗ್ನಗಳು ಆಗಿದ್ದವು. ಕಟಕ ಲಗ್ನದವರು ಆಳಿದ್ದಾರೆ. ಕಟಕ ಮತ್ತು ವೃಶ್ಚಿಕ ಲಗ್ನದವರು ಹೆಚ್ಚಾಗಿ ಅವರು ಒಂದು ಆಳುವ ಒಂದು ವ್ಯಕ್ತಿತ್ವವನ್ನು ಖಂಡ ಖಂಡಿತ ಗಳಿಸಿಕೊಳ್ತಾರೆ. ಅವರಿಗೆ ಅಲ್ಲಿ ಮಂಗಳನ ಅನುಗ್ರಹ, ರವಿ ಅನುಗ್ರಹ, ಗುರುವಿನ ಅನುಗ್ರಹಗಳು ಭಾಳ ಸಮಾನವಾಗಿರ್ತವೆ. ಎಲ್ಲ ರಾಶಿಗಳು ಇಂಥ ಒಂದು ಅವಕಾಶಗಳು. ಹಾಗಾಗಿ ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ, ಕಟಕ ರಾಶಿ, ಕಟಕ ಲಗ್ನದವರು ಈ ಒಂದು ರಾಜಕೀಯದಲ್ಲಿ ತೊಡಗಿಸ್ಕೊಳ್ಬೋದು. ರಾಜಕೀಯದಲ್ಲಿ ಅಧಿಕಾರವನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಸಿವಿಲ್ ಸರ್ವಿಸ್ಗಳು, I A S, I P S, K S ಮುಂತಾದ ಸರ್ವಿಸ್ಗಳಲ್ಲಿ ಸಹ ಕಟಕ ರಾಶಿ ಮತ್ತು ಕಟಕ ಲಗ್ನದವರಿಗೆ ಹೆಚ್ಚಿನ ಒಂದು ಅವಕಾಶಗಳು ಬರ್ತವೆ. ಜೊತೆಗೆ ಇಲ್ಲಿ ಒಂದು ಕೊನೆಯ ಹೇಳುವಂಥ ವಿಚಾರ ಅಂದರೆ, ಕಟಕ ರಾಶಿಯವರ ಒಂದು ಈ ರಾಜಕೀಯ ಜೀವನ ಅಥವಾ ಸರ್ಕಾರಿ ಹುದ್ದೆಯ ಜೀವನ ಆರಂಭದಲ್ಲಿ ಬಹಳ ಉತ್ತುಂಗದಲ್ಲಿರುತ್ತೆ, ತುಂಬ ಒಂದು ಪೀಕ್ ಪವರಲ್ಲಿ ಹೋಗುತ್ತೆ. ಆಮೇಲೆ ಏನೋ ಒಂದು ವಿವಾದದಲ್ಲಿ ಅಂತ್ಯ ಆಗುತ್ತೆ. ಅವರ ಅಂತ್ಯ ಅಥವಾ ಅದರ ಏನಾದರೂ ವಿವಾದಾತ್ಮಕವಾಗಿಯೋ ಏನಾದರೂ ಒಂದು ಕಾಂಟ್ರವರ್ಸಿಯಾಗಿಯೋ ಅಥವಾ ಏನಾದರೂ ಒಂದು ದುರಂತದ ಮೂಲಕ ಅಂತ್ಯ ಆಗುವಂಥ ವಿಚಾರಗಳು. ಹಾಗಾಗಿ ಇಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ರಾಜಕೀಯದಲ್ಲಿ ಹೋಗುವಾಗ ಅಥವಾ I A S, I P S, K S ಮುಂತಾದಕ್ಕೆ ಹೋಗುವಾಗ ಅಲ್ಲಿ ನಿಮ್ಮ ಒಂದು ಉತ್ತುಂಗದ ಸ್ಥಿತಿಯಿಂದ ಬರ್ತಾರೆ. ಉತ್ತುಂಗ ಸ್ಥಿತಿಯಲ್ಲಿ ಮಾಡುವಂಥ ಸಣ್ಣ ಅಚಾತುರ್ಯದಿಂದ ನಿಮ್ಮ ಒಂದು ಅಪಾಯಕ್ಕೆ ನೀವು ಆಹ್ವಾನ ಮಾಡೋದು ಅಥವಾ ನಿಮ್ಮ ಒಂದು ತೊಂದರೆಗೆ ಅಥವಾ ವಿವಾದಕ್ಕೆ ಕಾರಣ ಆಗುವಂಥ ಸಾಧ್ಯತೆ ಬರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಕಟಕ ರಾಶಿಯವರಿಗೆ ಬೇಕಾಗುತ್ತೆ. ಇನ್ನು ಉಳಿದಂತೆ ನಿಮಗೆ ರಾಜಕೀಯ ಕ್ಷೇತ್ರ ಅಥವಾ ಈ ಸರ್ಕಾರಿ ಹುದ್ದೆಗಳ ಕ್ಷೇತ್ರ, ಸರ್ಕಾರಿ ಉದ್ಯೋಗ ಉದ್ಯಮದ ಕ್ಷೇತ್ರ ಆಗಿ ಬರುತ್ತೆ. ಇದನ್ನು ನೀವು ಎರಡನೇ ಆಯ್ಕೆಯಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತದೆ. ಇನ್ನು ಕಟಕ ರಾಶಿಗೆ ನಿಮಗೆ ಮೂರನೇ ಆಯ್ಕೆಯಲ್ಲಿ ಬರುವಂಥ ಕ್ಷೇತ್ರಗಳು ಅಂದರೆ ಅಲ್ಲಿ ಗುರುವಿನ ಸಂಬಂಧಿತ ಕ್ಷೇತ್ರಗಳು ಬರುತ್ತೆ. ಗುರು ನಿಮಗೆ ಭಾಗ್ಯಸ್ಥಾನ ಕಾರಕನೂ ಹೌದು, ಆದರೆ ಆತನು ನಿಮಗೆ ಶತ್ರು ಸ್ಥಾನದಲ್ಲೂ ಆತನೇ ಇರ್ತಾನೆ. ಅಲ್ಲಿ ಭಾಗ್ಯಸ್ಥಾನದಲ್ಲಿ ಅಲ್ಲಿ ನಿಮಗೆ ಮೀನರಾಶಿ ಬಂದರೆ ಅಲ್ಲಿ ಶತ್ರು ಸ್ಥಾನದಲ್ಲಿ ಬರುವಂಥದ್ದು ಅಲ್ಲಿ ಧನುರಾಶಿ ಅಂತ ಬರುತ್ತೆ, ಅಲ್ಲಿ ಗುರುವಿನ ಆಧಿಪತ್ಯ. ಹಾಗಾಗಿ ಅದನ್ನು ನೀವು ಇಂತಹ ಕ್ಷೇತ್ರಗಳನ್ನು ನಿಮ್ಮ ಒಂದು ತೀರಾ ಆಸಕ್ತಿ ಇದ್ದರೆ ಅಥವಾ ಬೇರೆ ಕ್ಷೇತ್ರಗಳು ನಿಮಗೆ ಮೇಲೆ ಹೇಳಿದಂಥ ಈಗ ಹಲವಾರು ಕ್ಷೇತ್ರಗಳು ನಿಮಗೆ ಸಿಗದೇ ಇದ್ದರೆ ಅಥವಾ ಕೊನೆ ಆಯ್ಕೆಯಾಗಿ ಇಂತಹ ಕ್ಷೇತ್ರಗಳು ನೀವು ಹೋಗ್ಬೋದಾಗಿದೆ. ಅದರಲ್ಲಿ ಟೀಚಿಂಗ್ ಕ್ಷೇತ್ರ, ಉದಾಹರಣೆಗೆ ಟೀಚರ್ ಆಗುವಂಥದ್ದು, ಪ್ರೊಫೆಸರ್ ಆಗುವಂಥದ್ದು ಅಥವಾ ಬೇರೆ ಬೇರೆ ರೀತಿಯ ಗೈಡ್ಗಳು, ಟ್ಯೂಟರ್ಗಳು ಆಗುವಂಥದ್ದು, ಈ ರೀತಿ ಆ ಟೀಚಿಂಗ್ ಅಥವಾ ಶಿಕ್ಷಣದ ಕ್ಷೇತ್ರಗಳನ್ನು ನೋಡೋದ್ರ ಜೊತೆಗೆ ಈ ಸ್ಕೂಲು ಕಾಲೇಜುಗಳ ಉದ್ಯೋಗ, ಸ್ಕೂಲು ಕಾಲೇಜುಗಳು ಟೀಚರೇ ಆಗಬೇಕಂತ ಅಲ್ಲಿ ಭಾಳಷ್ಟು ಇನ್ನಿತರ ಹುದ್ದೆಗಳಿರ್ತವೆ. ಅಲ್ಲಿ ಕ್ಲಾರ್ಕ್ಗಳಿರ್ತವೆ, ಬೇರೆ ಬೇರೆ ರೀತಿಯ ಸರ್ವಿಸ್ಗಳು ಪ್ರೊವೈಡರ್ಗಳಿರ್ತವೆ, ಬೇರೆ ರೀತಿಯ ಈ ಅಟೆಂಡೆಂಟ್ಗಳಂತ ಇರ್ತವೆ. ಅದೇ ರೀತಿ ಆ ಸ್ಕೂಲು ಕಾಲೇಜುಗಳಿಗೆ ಸಂಬಂಧಪಟ್ಟ ಇತರ ಸೇವೆಗಳನ್ನು ಮಾಡುವಂಥದ್ದು, ಜೊತೆಗೆ ಧಾರ್ಮಿಕ ಸಂಸ್ಥೆಗಳ ಕೆಲಸ, ಧಾರ್ಮಿಕ ಸಂಸ್ಥೆಗಳ ಮುಂದಾಳತ್ವ, ಧಾರ್ಮಿಕ ಧಾರ್ಮಿಕ ಅಥವಾ ಈ ದೇವಾಲಯ, ಆಶ್ರಮ, ಸೇವಾ ಸಂಸ್ಥೆಗಳು, ಆಶ್ರಮ ಮುಂತಾದವುಗಳಲ್ಲಿ ಬೇರೆ ಬೇರೆ ರೀತಿಯ ಇದ್ದಂಥ ಹುದ್ದೆಗಳಿಗೆ ನೀವು ಅಲ್ಲಿ ಹೋಗುವಂಥದ್ದು ನಿಮಗೆ ಈ ಗುರುವಿನ ಒಂದು ಅನುಗ್ರಹದ ಆಯ್ಕೆಯಾಗಿ ಭಾಗ್ಯಸ್ಥಾನವಾಗಿ ಒಲಿದು ಬರುತ್ತೆ. ಇದನ್ನು ನೀವು ಇಂತಹ ಕ್ಷೇತ್ರಗಳಲ್ಲಿ ಕೆಲವರು ತುಂಬ ಒಂದು ಇಷ್ಟಪಟ್ಟು ಮಾಡೋದಿಲ್ಲ, ಆದರೆ ಒಂದು ಜೀವನೋಪಾಯಕ್ಕೆ ಇಂತಹ ಕ್ಷೇತ್ರಗಳಲ್ಲಿ ನಿಮಗೆ ಉದ್ಯೋಗ ಸಿಕ್ಕೇ ಸಿಗುತ್ತೆ. ಇಂತಹ ಕ್ಷೇತ್ರಗಳಲ್ಲಿ ಟ್ರೈ ಮಾಡಿದರೆ ನಿಮಗೆ ಟೀಚಿಂಗ್ ಸ್ಕೂಲ್ಗಳಲ್ಲೋ ಕಾಲೇಜುಗಳಲ್ಲೋ ಅಥವಾ ಧಾರ್ಮಿಕ ಸಂಸ್ಥೆಗಳಲ್ಲೋ ಆಶ್ರಮಗಳಲ್ಲೋ ಸೇವಾ ಸಂಸ್ಥೆಗಳಲ್ಲೋ ಟ್ರೈ ಮಾಡಿದರೆ ನಿಮ್ಮ ಒಂದು ರಾಶಿಗಳು ಬೇಗನೆ ಕೆಲಸ ಸಿಗುತ್ತೆ. ಅದನ್ನು ನೀವು ನಿಮ್ಮ ಉದ್ಯೋಗಕ್ಕೆ ಜೀವನೋಪಾಯಕ್ಕೆ ಆಯ್ಕೆ ಮಾಡಿಕೊಳ್ಬೋದು. ಇನ್ನು ನಾಲ್ಕನೇ ಆಯ್ಕೆಯಲ್ಲಿ ಬರುವಂಥದ್ದು, ನಾಲ್ಕನೇ ಆಯ್ಕೆಯಲ್ಲಿ ಇದು ನಿಮಗೆ ಹೆಚ್ಚಾಗಿ ಸೂರ್ಯನ ಅನುಗ್ರಹ ಇರುವಂತಹ ಕ್ಷೇತ್ರಗಳು. ಆ ಸೂರ್ಯನ ಅನುಗ್ರಹ ಇರುವಂತಹ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದು. ಯಾಕಂದರೆ ಸೂರ್ಯ ಅನುಗ್ರಹದಿಂದ ನೀವು ಸರ್ಕಾರಿ ಕೆಲಸ, ಆಗಲೇ ಹೇಳಿದ್ದೇನೆ, ಸರ್ಕಾರಿ ಕೆಲಸ, ಸರ್ಕಾರಿ ಹುದ್ದೆಗಳು, I A S ಮಾಡುವಂಥದ್ದು, ಕೆ ಎ ಎಸ್ ಮಾಡುವಂಥದ್ದು, ಜೊತೆಗೆ ಲಾ ಕ್ಷೇತ್ರ ಅಥವಾ ಲಾಯರ್ಗಳಾಗುವಂಥದ್ದು. ಹೆಚ್ಚಾಗಿ ನೀವು ಸಿವಿಲ್ ಲಾಯರ್ಗಳು ಆಗುವಂಥದ್ದು ಒಳ್ಳೆಯದು. ಅಥವಾ ಕ್ರಿಮಿನಲ್ ಲಾಯರ್ಗಳು ಆಗಬೇಕಾದ್ರೆ ನೀವು ವಿಶೇಷವಾಗಿ ಹೈಕೋರ್ಟು, ಸುಪ್ರೀಂ ಕೋರ್ಟು ಮುಂತಾದಲ್ಲಿ ಹಲವಾರು ಈ ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನದವರು ಇದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟು, ಹೈಕೋರ್ಟ್ಗಳ ಒಂದು ಲಾಯರ್ಗಳಾಗುವಂಥದ್ದು, ಜಡ್ಜ್ಗಳಾಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಲಾ ಕ್ಷೇತ್ರವನ್ನು ಸಹ ಆಯ್ಕೆ ಮಾಡಿಕೊಳ್ಳೋದು ರವಿಯ ಒಂದು ಅನುಗ್ರಹದಿಂದ ಬರುತ್ತೆ ಅಂತ ಲಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಗೌರ್ಮೆಂಟ್ಗೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ಗಳನ್ನು ಮಾಡೋದಾಗಲಿ, ಗೌರ್ಮೆಂಟಿಗೆ ಬಂದ ಸಪ್ಲೈಯರ್ಗಳು, ಗೌರ್ಮೆಂಟ್ನ ಬೇರೆ ಬೇರೆ ಇಲಾಖೆಗಳಿಗೆ, ಉದಾಹರಣೆಗೆ ಒಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಆ ಆಸ್ಪತ್ರೆಗೆ ಸಂಬಂಧಪಟ್ಟು ತಿಂಗಳಿಗೆ ಒಂದು ಲಕ್ಷಾಂತರ ಅಥವಾ ಕೋಟ್ಯಾಂತರ ಮೌಲ್ಯದ ಔಷಧಿಗಳನ್ನು, ಉಪಕರಣಗಳನ್ನು ಅವರು ತೆಗೆದುಕೊಳ್ತಾರೆ. ಅಂಥ ಒಂದು ಸಪ್ಲೈ ಮಾಡುವಂಥ ಕಾಂಟ್ರಾಕ್ಟ್ಗಳು ಬಹಳ ಇರ್ತಾರೆ. ಅಂಥ ಕಾಂಟ್ರಾಕ್ಟ್ಗಳನ್ನು ನೀವು ತೆಗೆದುಕೊಳ್ಳೋದು. ಜೊತೆಗೆ ರಾಜಕೀಯ ಮೂಲದ ವ್ಯಕ್ತಿಗಳ ಪ್ರಭಾವದಿಂದ ನಿಮಗೆ ಇಂತಹ ಕಾಂಟ್ರಾಕ್ಟ್ಗಳೆಲ್ಲ ಸಿಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂತಹ ಕ್ಷೇತ್ರಗಳಿಗೆ ನೀವು ಕೈ ಇಕ್ಬೋದು. ಕಟಕ ರಾಶಿ ಅಥವಾ ಕಟಕ ಲಗ್ನದವರು ರವಿ ಅನುಗ್ರಹದಿಂದ ನಿಮಗೆ ಉತ್ತಮವಾದ ಆಯ್ಕೆಗಳನ್ನು ಮಾಡುವಂಥದ್ದು. ಇಲ್ಲ ಆಯ್ಕೆಗಳು ನಾಲ್ಕು ರೀತಿಯ ಆಯ್ಕೆಗಳ ಹಲವಾರು ಕ್ಷೇತ್ರಗಳನ್ನು ವಿವರಣೆ ಮಾಡಿದ್ದೇನೆ. ಇನ್ನು ಈಗ ನಿಮಗೆ ಅಂತಿಮ ಹಂತದ ಒಂದು ಎರಡು ಆಯ್ಕೆಗಳು ಬರ್ತವೆ. ಅದರಲ್ಲಿ ಐದನೇ ಮತ್ತು ಆರನೇ ಆಯ್ಕೆಗಳು. ಹಾಗಾಗಿ ಐದು ಆರನೇ ಆಯ್ಕೆಯಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಬುಧನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು, ಅಂದರೆ ಬುಧನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಂದರೆ ಅಲ್ಲಿ ಬುಧನು ನಿಮಗೆ ಆತನ ತೃತೀಯ ಸ್ಥಾನಾಧಿಪತಿನ ಅವನೇ, ಜೊತೆಗೆ ವ್ಯಯ ಸ್ಥಾನ, ವ್ಯಯ ಅಂದರೆ ನಷ್ಟ ಮಾಡುವಂಥ ಸ್ಥಾನ ಆಗಿದೆ. ಅಂದರೆ ಇಂತಹ ಕ್ಷೇತ್ರಗಳನ್ನು ನೀವು ಮಾಡಿದಾಗ ಆರಂಭದಲ್ಲಿ ನಿಮಗೆ ಲಾಭ ಬರುತ್ತೆ, ಆಮೇಲೆ ಅದನ್ನು ಮಧ್ಯದಲ್ಲಿ ಸ್ವಲ್ಪ ಅಡೆತಡೆ ಬರುತ್ತೆ, ಕೊನೆಗೆ ಅದು ನಷ್ಟವಾಗಿ ಅದನ್ನು ನೀವು ಕೊನೆಗೊಳಿಸ್ತೀರ, ಅಥವಾ ಮಾರಾಟ ಮಾಡೋದಾಗಲಿ ಅಥವಾ ಅಲ್ಲಿ ನಿಮ್ಮ ಒಂದು ಉದ್ಯೋಗಕ್ಕೆ ಕುತ್ತು ಬಂದು ಆ ಉದ್ಯೋಗ ಹೋಗೋದಾಗಲಿ ಎಲ್ಲ ಆಗುತ್ತೆ. ಹಾಗಾಗಿ ಇಂತಹ ಕ್ಷೇತ್ರಗಳನ್ನು ನೀವು ಒಂದು ಕೊನೆಯ ಆಯ್ಕೆಯಾಗಿ ಮಾಡ್ಕೊಳ್ಬೋದು. ಅಕೌಂಟು ಫೈನಾನ್ಸು ಅಂತ ಹೇಳ್ತೀವಲ್ಲ, ಅಕೌಂಟು ಫೈನಾನ್ಸ್ ಅಥವಾ ಈ ಬಡ್ಡಿಗೆ ಹಣ ಕೊಡುವಂಥದ್ದು, ಚೀಟಿಗೆ ಹಣ ಕಟ್ಟುವಂಥದ್ದು, ಅಥವಾ ಸಣ್ಣ ಪುಟ್ಟ ಈ ಗ್ರೋಸರಿ ವ್ಯಾಪಾರ, ಚಿಲ್ಲರೆ ಅಂಗಡಿಗಳ ವ್ಯಾಪಾರ, ಪುಸ್ತಕ ಸ್ಟೇಷನರಿಗಳ ವ್ಯಾಪಾರವನ್ನು ಮಾಡುವಂಥದ್ದಾಗಲಿ, ಜೊತೆಗೆ ಈ ಮಾರ್ಕೆಟಿಂಗು ಮತ್ತು ಸೇಲ್ಸು, ಮಾರ್ಕೆಟಿಂಗ್ ಮತ್ತು ಸೇಲ್ಸ್ ಅಂತ ಹೇಳ್ತೀವಿ, ಅದು ಮಾರ್ಕೆಟಿಂಗ್ ಮತ್ತು ಸೇಲ್ಸ್ ಜಾಬ್ಗಳನ್ನು ಮಾಡೋದಾಗಲಿ, ಅಥವಾ ಮಾರ್ಕೆಟಿಂಗ್ ಸೇಲ್ಸ್ ಏಜೆನ್ಸಿಗಳನ್ನು ಮಾಡುವಂಥದ್ದು. ಅದೇ ರೀತಿ ಈ ಸಿಲ್ಕು, ಸಿಲ್ಕಿಗೆ ಸಂಬಂಧಪಟ್ಟ ಸಿಲ್ಕ್ ಬಟ್ಟೆಗಳ ವ್ಯಾಪಾರವಾದರೆ, ಸೆರಿಕಲ್ಚರ್ಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಇವೆಲ್ಲ ನಿಮಗೆ ಅಷ್ಟೊಂದು ಆಗಬಾರ್ದು. ಜೊತೆಗೆ ಈ ಲೆದರ್, ಲೆದರ್ ಅಂದರೆ ಚರ್ಮದ ವಸ್ತುಗಳು, ಚರ್ಮದ ವಸ್ತುಗಳು ಅಥವಾ ಫುಟ್ವೇರ್ಗಳು, ಆ ಚರ್ಮದ ಉತ್ಪನ್ನ, ಚರ್ಮದ ವಸ್ತುಗಳು, ಫ್ಯಾನ್ಸಿ ಐಟಮ್ಗಳು, ಪ್ಲಾಸ್ಟಿಕ್ ಐಟಮ್ಗಳು ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಇದನ್ನೆಲ್ಲ ನೀವು ಕೊನೆಯ ಆಯ್ಕೆಯಾಗಿ ಇಟ್ಕೊಳ್ಬೇಕಾಗುತ್ತೆ. ಇಂಥ ಒಂದು ಈ ಆಯ್ಕೆಗಳು ಬಿಸ್ನೆಸ್ಸಲ್ಲಿ ಬರುವಂಥ ಆಯ್ಕೆಗಳು ಬರ್ತವೆ. ಹಾಗಾಗಿ ಇಂಥ ಒಂದು ಬಿಸ್ನೆಸ್ಗಳನ್ನು ಮಾಡುವಾಗ ಇದನ್ನು ಕೊನೆಯ ಆಯ್ಕೆಯಾಗಿ ಆಯ್ಕೆ ಮಾಡಿಕೊಂಡು ಜೊತೆಗೆ ಇದರಲ್ಲಿ ಸ್ವಲ್ಪ ರಿಸ್ಕ್ ಬರುತ್ತೆ, ಜೊತೆಗೆ ಕೆಲವೊಮ್ಮೆ ನಷ್ಟಗಳು ಬರ್ತವೆ, ಕಷ್ಟಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲ ಗಮನಿಸ್ಕೊಳ್ಳಿ. ಏನು ಕೊನೆಯ ಆಯ್ಕೆಯಲ್ಲಿ ನಿಮಗೆ ಆ ಶನಿಯ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಕ್ಷೇತ್ರಗಳು ಕೊನೆಯ ಆಯ್ಕೆ ಅಂದರೆ ಇವೆಲ್ಲ ನಿಮಗೆ ಅಷ್ಟು ಆಗಿ ಬರೋದಿಲ್ಲ. ಅಂದರೆ ಇದನ್ನು ನೀವು ಅಷ್ಟು ಇಷ್ಟಪಟ್ಟಾಗಲಿ ಕಷ್ಟಪಟ್ಟಾಗಲಿ ಮಾಡಲಿಕ್ಕೆ ಹೋಗಬಾರ್ದು. ಮಾಡಿದರೆ ಇದರಲ್ಲಿ ಕೈ ಸುಟ್ಟುಕೊಳ್ಳುವಂಥದ್ದು, ಜೊತೆಗೆ ಇದರಲ್ಲಿ ನಿಮಗೆ ಲಾಸ್ ಆಗುವಂಥದ್ದು, ಜೊತೆಗೆ ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂಥ ಕೆಲಸಗಳಾಗುತ್ತವೆ. ಹಾಗಾಗಿ ಕೊನೆಯ ಆಯ್ಕೆಯಲ್ಲಿ ಬರುವಂಥದ್ದು ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಶನಿಯು ನಿಮಗೆ ಅಲ್ಲಿ ಕಳತ್ರ ಸ್ಥಾನಕಾರಕನು, ನಿಮಗೆ ಶತ್ರು ಸ್ಥಾನಕಾರಕನು ಆಗಿದ್ದಾನೆ. ಹಾಗಾಗಿ ಆ ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಎಲ್ಲ ರೀತಿಯ ಲೋಹಗಳು, ಮೆಟಲ್, ಮೆಟಲ್ಗೆ ಸಂಬಂಧಪಟ್ಟದ್ದು ಸ್ಟೀಲು, ಕಬ್ಬಿಣ ಅಂತ ಹೇಳ್ತೀವಲ್ಲ, ಸ್ಟೀಲು ಕಬ್ಬಿಣ ನಿಮ್ಮ ಸ್ವಂತ ಉಪಯೋಗಕ್ಕೆ ನೀವು ವಾಹನ ಇತ್ಯಾದಿಗಳನ್ನು ತೆಗೆದುಕೊಳ್ಬೋದು. ಆದರೆ ನೀವು ವಾಹನ ಮಾರಾಟಗಾರರಾಗಲಿ, ಸ್ಪೇರ್ ಪಾರ್ಟ್ ಮಾರಾಟ ಮಾಡೋದಾಗಲಿ, ಗ್ಯಾರೇಜ್ಗಳು ಇಡೋದಾಗಲಿ, ವರ್ಕ್ಶಾಪ್ ಮಾಡೋದಾಗಲಿ, ಕಬ್ಬಿಣ ಅಥವಾ ಕಬ್ಬಿಣದ ಇನ್ನಿತರ ಉತ್ಪನ್ನಗಳನ್ನು ಮಾಡೋದಾಗಲಿ, ಲೋಹಗಳ ವ್ಯಾಪಾರ ಮಾಡೋದು ಅವಷ್ಟು ನಿಮಗೆ ಹಾಗೆ ಬರೋದಿಲ್ಲ. ಅದೇ ರೀತಿ ಫರ್ನಿಚರ್ಗಳು ಅಥವಾ ಪಾತ್ರೆ ಪಗಡಿಗಳು ಅಂತ ಹೇಳಿ, ಯುಟೆನ್ಸಿಲ್ಗಳು ಅಂತ ಹೇಳಿ ಅದೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದೇ ರೀತಿ ಯಾವುದೇ ರೀತಿಯ ಒಂದು ಸಿದ್ಧಪಡಿಸಿದಂತಹ ಈ ಕೆಲವೊಂದು ಐಟಮ್ಗಳಿರ್ತವೆ, ಸಿದ್ಧಪಡಿಸಿದಂಥ ಐಟಮ್ಗಳು ಅಂದರೆ ಈ ಫರ್ನಿಚರ್ಗಳಲ್ಲದೆ ಅಪ್ಲಯನ್ಸ್ಗಳು ಅಂತ ಹೇಳ್ತೇವೆ, ಅಪ್ಲಯನ್ಸಸ್ ಅಂದರೆ ಹೋಮ್ ಅಪ್ಲಯನ್ಸ್ ಅಂತ ಹೇಳ್ತೇವೆ, ಅಂಥವನ್ನೆಲ್ಲ ಸ್ವಲ್ಪ ನೀವು ಮಾರಾಟ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಅದೇ ರೀತಿ ಯಾವುದೇ ರೀತಿಯ ಮೇಂಟೆನೆನ್ಸ್ ಕಂಪನಿಗಳು ಮಾಡೋದು, ಸರ್ವಿಸ್ ಇಂಡಸ್ಟ್ರಿಗಳನ್ನು ಮಾಡುವಂಥದ್ದು ಅದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಜೊತೆಗೆ ಯಾವುದೇ ರೀತಿಯ ಕಾರ್ಮಿಕ ವರ್ಗವನ್ನು ಇಟ್ಟುಕೊಂಡು ಮಾಡುವಂಥ ಹಲವಾರು ಅಂದರೆ ನೂರಾರು ಕಾರ್ಮಿಕಗಳನ್ನ ಇಟ್ಟುಕೊಂಡು ಮಾಡುವಂಥ ಒಂದು ಕೆಲಸ ಕಾರ್ಯಗಳು ಅವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಹಾಗಾಗಿ ಅವೆಲ್ಲ ಕ್ಷೇತ್ರಗಳನ್ನು ನೀವು ಕೊನೆಯ ಆಯ್ಕೆಯಲ್ಲಿ ಬಂದಿದ್ದರಿಂದ ಕಾರಣ ಅದನ್ನು ಒಂದು ಅಷ್ಟೊಂದು ತ್ಯಾಗ ಮಾಡೋದು ಒಳ್ಳೆಯದು, ಅಥವಾ ಮಾಡದೇ ಇರುವಂಥದ್ದು ಒಳ್ಳೆಯದು. ಅಥವಾ ಮಾಡುವಂಥ ಅನಿವಾರ್ಯತೆ ಇದ್ದರೆ, ಉದಾಹರಣೆಗೆ ಕೆಲವರಿಗೆ ಪಿತ್ರಾರ್ಜಿತವಾಗಿ ಇಂಥ ಒಂದು ಯಾವುದೇ ಸಂಸ್ಥೆ ಬಂತು, ಮೆಟಲ್ ಇಂಡಸ್ಟ್ರಿ ನಿಮ್ಮ ಯಾರೋ ತಂದೆನೋ ಅಥವಾ ನಿಮ್ಮ ಒಂದು ಫ್ಯಾಮಿಲಿಯವ್ರು ನಡೆಸ್ತಾ ಇದ್ದಾರೆ, ಅದನ್ನು ನೀವು ನಡೆಸಬೇಕಾಗಿದೆ. ಆವಾಗ ಅಲ್ಲಿ ನಿಮ್ಮ ಜೊತೆಗೆ ನಿಮ್ಮ ಪತ್ನಿಯನ್ನು, ಮಕ್ಕಳನ್ನು ಅಥವಾ ಯಾವುದೇ ಇತರರ ಒಂದು ರಾಶಿಯನ್ನು ನಿಮ್ಮ ಮನೆಯ ಸದಸ್ಯರಲ್ಲಿ ಪಾರ್ಟ್ನರ್ ಆಗಿ ತೆಗೆದುಕೊಂಡಾಗಿ ಮುಂದುವರಿಸಬಹುದಾಗಿದೆ. ನಿಮ್ಮದೇ ಒಬ್ಬರದೇ ಹೆಸರಿನಲ್ಲಿ ಇಂಥ ಒಂದು ಲೋಹ, ಮೆಟಲು, ಸ್ಟೀಲ್ಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಅಷ್ಟೊಂದು ಲಾಭದಾಯಕವಾಗಿ ಬರೋದಿಲ್ಲ. ಹಾಗಾಗಿ ಈ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಗೆ ಸಂಬಂಧಿಸಿ ವಿಶೇಷವಾಗಿ ನೀವು ಯಾವುದೇ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ವಿದ್ಯೆಗೆ, ಶಿಕ್ಷಣಕ್ಕೆ, ವ್ಯಾಪಾರಕ್ಕೆ, ಉದ್ಯಮಕ್ಕೆ ವಿಶೇಷವಾಗಿ ಯಾವುದರಲ್ಲಿ ಲಾಭ ಗಳಿಸ್ಬೋದು, ಯಾವುದನ್ನು ಮಾಡಿ ಸ್ವಲ್ಪ ರಿಸ್ಕ್ ಇರುತ್ತೆ, ಯಾವುದನ್ನು ಮಾಡಲೇಬಾರ್ಬೋದು ಅನ್ನೋದನ್ನೊಂದು ವಿಚಾರನ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇನ್ನು ಅದರಲ್ಲಿ ಕಟಕ ರಾಶಿ, ಕಟಕ ಲಗ್ನದಲ್ಲಿ ಆ ಲಗ್ನ ಮತ್ತು ರಾಶಿಗೆ ಸಂಬಂಧಪಟ್ಟು ನಿಮಗೆ ಕೆಲವೊಬ್ಬರು ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರ್ತಾರೆ. ಉದಾಹರಣೆಗೆ ಪುನರ್ವಸು ನಕ್ಷತ್ರ ಕೊನೆಯ ಪಾದದಲ್ಲಿ ಕಟಕ ರಾಶಿ ಬರುತ್ತೆ. ಹಾಗಾಗಿ ಇಂಥವರಿಗೆ ವಿಶೇಷವಾಗಿ ಯಾವ ಕ್ಷೇತ್ರ ಅಂದರೆ ಸ್ಪೆಷಲೈಸ್ ಆಗಿ ಯಾವುದನ್ನು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ ಮೆಡಿಕಲ್ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಬೋದು. ಮೆಡಿಕಲ್ ಶಾಪು, ಮೆಡಿಕಲ್ಗಳನ್ನು ಇಡುವಂಥದ್ದು ಅಥವಾ ಏನಾದರೂ ಡಾಕ್ಟರ್ ಆಗುವಂಥದ್ದಾಗಲಿ ಅಥವಾ ಮೆಡಿಕಲ್ಗೆ ಸಂಬಂಧಪಟ್ಟ ಇನ್ನಿತರ ಕೋರ್ಸ್ಗಳನ್ನು ಮಾಡೋದ್ರೆ, ಉದಾಹರಣೆಗೆ laboratory technician, x ray technician ಅಥವಾ ಮೆಡಿಕಲ್ ರೆಕಾರ್ಡ್ ಟೆಕ್ನಿಷಿಯನ್, ಈ ಥರ ಬರೋ ಟೆಕ್ನಿಷಿಯನ್ ಅಂತ ಬರ್ತವೆ. ಅಥವಾ physiotherapy, Ayurvedic course, homeopathy course ಇತ್ಯಾದಿಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಕಟಕ ರಾಶಿಯವರಿಗೆ ಇದರಲ್ಲೇ ಬರುತ್ತೆ. ಹಾಗೆ ಬಿ ಎಮ್ ಎಸ್ ಕೋರ್ಸ್ಗಳನ್ನು ಮಾಡ್ಬೋದು. ಅಥವಾ ಯಾವುದೇ ರೀತಿಯ ಟ್ರೈನರ್ಗಳಾಗುವಂಥದ್ದಾಗಲಿ, ಗೈಡ್ಗಳಾಗುವಂಥದ್ದಾಗಲಿ, ಇದು ಯೋಗ ಟೀಚರ್ ಮುಂತಾದಾಗೋದನ್ನು ಮಾಡ್ಬೋದಾಗಿದೆ. ಈ ಪುನರ್ವಸು ನಕ್ಷತ್ರದವರು ಕಟಕ ರಾಶಿಯವರು ಇಂಥ ಆಯ್ಕೆ ಬಹಳ ಒಳ್ಳೆಯದಾಗುತ್ತೆ. ಇನ್ನು ಪುಷ್ಯ ನಕ್ಷತ್ರದವರಿಗೆ ವಿಶೇಷವಾಗಿ ಎಲ್ಲ ರೀತಿಯ ಎಂಜಿನಿಯರಿಂಗ್ ಕ್ಷೇತ್ರಗಳನ್ನು ಆಯ್ಕೆ ಮಾಡೋದು. ಎಲ್ಲ ರೀತಿಯ ಎಂಜಿನಿಯರಿಂಗ್ ಕ್ಷೇತ್ರಗಳು, ಅದರಲ್ಲಿ ಮೆಕ್ಯಾನಿಕಲು, ಎಲೆಕ್ಟ್ರಿಕಲು ಅಥವಾ ಸಿವಿಲು ಅಥವಾ ಕಂಪ್ಯೂಟರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಜೊತೆಗೆ ಕಂಪ್ಯೂಟರ್ ಯಾವುದೂ ಆಗುತ್ತೆ. ಇಂತಹ ಕ್ಷೇತ್ರದಲ್ಲಿ ಎಂಜಿನಿಯರಿಂಗ್ ಕ್ಷೇತ್ರ ಪುಷ್ಯ ನಕ್ಷತ್ರಕ್ಕೆ ಬಹಳ ಉತ್ತಮವಾಗಿ ಬರುತ್ತೆ. ಅದೇ ರೀತಿ ನೀವು ಯಾವುದೇ ರೀತಿಯ ಈ ಆಧುನಿಕವಾದ ಯಾವುದೇ ರೀತಿಯ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನಾಗಲಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೀವಿ, ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟ ಒಂದು ಕ್ಷೇತ್ರಗಳಲ್ಲಿ ಅಥವಾ ಕಂಪ್ನಿಯಲ್ಲಿ ಕೆಲಸ ಮಾಡಲಿಕ್ಕೆ ಪುಷ್ಯ ನಕ್ಷತ್ರಕ್ಕೆ ಅವಕಾಶ ಬರುತ್ತೆ. ಅಥವಾ ದೊಡ್ಡ ದೊಡ್ಡ ಎಮ್ ಎನ್ ಸಿ ಕಂಪ್ನಿಗಳು ಸಹ ಕೆಲಸಗಳನ್ನು ಮಾಡುವಂಥ, ವಿದೇಶದಲ್ಲಿ ಹೋಗುವಂಥ ಅವಕಾಶ ಬರುವಂಥದ್ದು ಪುಷ್ಯ ನಕ್ಷತ್ರಕ್ಕೆ ಬರುತ್ತೆ. ಇನ್ನು ಆಶ್ಲೇಷ ನಕ್ಷತ್ರವು ಬುಧನ ವ್ಯಾಪ್ತಿಯಲ್ಲಿ ಬರುವ ಕಾರಣ ಬುಧನಿಗೆ ಸಂಬಂಧಿಸಿದ ಕ್ಷೇತ್ರಗಳನ್ನು ನೀವು ಆಯ್ಕೆಗೆ ಹೆಚ್ಚಾಗಿ ಮಾಡ್ಕೊಳ್ಬೋದು. ಕಾಮರ್ಸು, ಮ್ಯಾನೇಜ್ಮೆಂಟು, ಫೈನಾನ್ಸ್ಗೆ ಸಂಬಂಧಪಟ್ಟ ಕ್ಷೇತ್ರಗಳನ್ನು ಮಾಡುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಮಾಧ್ಯಮಕ್ಕೆ ಸಂಬಂಧಪಟ್ಟ ಕೆಲಸಗಳು, ಮಾಧ್ಯಮದಲ್ಲಿ ಬೇಕಾಗುವಂಥದ್ದು ಟಿ ವಿ, ಸಿನಿಮಾ ಮಾಧ್ಯಮದಲ್ಲಿ ನೀವು ಅದಕ್ಕೆ ರೀತಿಯ ಕೆಲಸಗಳನ್ನು ಮಾಡೋದು, ಜೊತೆಗೆ ವಿದೇಶಕ್ಕೆ ಹೋಗಿ ವಿದೇಶದಲ್ಲಿ ಸಾಧನೆಗಳನ್ನು ಮಾಡೋದು, ವಿದೇಶದಲ್ಲಿ ಉದ್ಯೋಗ, ವಿದೇಶದಲ್ಲಿ ಉದ್ಯಮ, ವಿದೇಶದ ವ್ಯಾಪಾರಗಳನ್ನು ಮಾಡಲಿಕ್ಕೆ. ಅದೇ ರೀತಿ ಈ ರೀತಿ ಈಗಿನ ಒಂದು ಆಧುನಿಕ ಯುಗದಲ್ಲಿ ಆನ್ಲೈನ್ನಲ್ಲಿ ಮಾಡುವಂಥ ಬೇರೆ ಬೇರೆ ರೀತಿಯ ವೃತ್ತಿಗಳು, ಉದ್ಯೋಗಗಳು ಸಹ ನಿಮಗೆ ಹೆಚ್ಚು ಚೆನ್ನಾಗಿ ಆಗಿ ಬರುತ್ತೆ. ಅದನ್ನು ಈ ಆಶ್ಲೇಷ ನಕ್ಷತ್ರ ಆಯ್ಕೆ ಮಾಡ್ಕೊಳ್ಳೋದಾಗಿದೆ.
ಹಾಗಾಗಿ ಇಲ್ಲಿವರೆಗೆ ವಿಶೇಷವಾಗಿ ಈ ಕಟಕ ರಾಶಿಗೆ ಸಂಬಂಧಿಸಿದ ಶಿಕ್ಷಣ, ವೃತ್ತಿ, ವ್ಯಾಪಾರ, ಉದ್ಯೋಗದ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆಯ ಮಾಹಿತಿಯನ್ನು ವಿವರಣೆ ಮಾಡಿದ್ದೇನೆ. ನಿಮ್ಮ ಒಂದು ಆಯ್ಕೆಗೆ ಅನುಗುಣವಾಗಿ ಇಲ್ಲಿ ಹೇಳಿದಂಥ ಅದೃಷ್ಟ ಯಾವುದು ಚೆನ್ನಾಗಿದೆ ಅದನ್ನು ಚೆನ್ನಾಗಿ ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಿಕೊಳ್ಳಿ. ಉದ್ಯೋಗಂ ಪುರುಷ ಲಕ್ಷಣಂ ಕರ್ಮಣ್ಯೇ ವಾಧಿಕಾರಸ್ಥೆ ಅಂತ ಆ ಕರ್ಮದ ಬಗ್ಗೆ, ಅದು ಉದ್ಯೋಗದ ಬಗ್ಗೆ, ವೃತ್ತಿಯ ಬಗ್ಗೆ ಅಥವಾ ಕಾಯಕವೇ ಕೈಲಾಸ ಮುಂತಾದ ನಮ್ಮ ಹಲವಾರು ದಾರ್ಶನಿಕರು ಅಥವಾ ಸಂತರು, ಸಾಧುಗಳು ಉದ್ಯೋಗವನ್ನು ಅವರು ಯಾವುದೇ ಉದ್ಯೋಗ ಹೆಚ್ಚು ಅಥವಾ ಕಮ್ಮಿ ಯಾವುದರಲ್ಲ ಅಪಮೌಲ್ಯಗೊಳಿಸಿಲ್ಲ, ಎಲ್ಲದಕ್ಕೂ ತನ್ನದೇ ಆದ ವೃತ್ತಿ ಗೌರವ ಇರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ವೃತ್ತಿಯನ್ನು ಪ್ರೀತಿಯಿಂದ ಮಾಡಿಕೊಳ್ತಾ ಬನ್ನಿ. ನಿಮಗೆ ಇಷ್ಟವಾದಂಥ ವೃತ್ತಿಯಲ್ಲಿ ಇಲ್ಲಿ ಹೇಳಿದಂಥ ಆಯ್ಕೆಯಲ್ಲಿ ಇದ್ದರೆ ಅದನ್ನು ಅದು ಆಯ್ಕೆ ಮಾಡಿಕೊಂಡು ಈ ಕಟಕ ರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.